ಎಲ್ರಿಗೂ ನನ್ನ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ಬೆಳಗ್ಗೆ ನಮ್ಮ ತಂದೆಯವರು ನಮ್ಮ ಮೀನಾಕ್ಷಿ ಭವನಕ್ಕೆ ಹೋಗದೆ ಸುಮಾರು ಟೈಮ್ ಆಯ್ತು ಮಾರಾಯ, ಅಲ್ಲಿ ಹೋಗಿ ಒಂದು ಕಾಫಿ ಕುಟ್ಕೊಂಡು ಬರುವ ಅಂತ ಹೇಳಿದ್ರು. ಈ ಮೀನಾಕ್ಷಿ ಭವನ ಹೋಟ್ಲಿದ್ದ ಸ್ಪೆಷಲ್ ಎಂತ ಅಂದರೆ ಇಲ್ಲಿದ್ದ ಮುಂಡ್ಕನ್ ಓಲಿ ಅಂತ ಹೇಳ್ತಲ್ಲ, ಅದರದ್ದು ಮೂಡು ಅದು ಭಾರಿ ಒಳ್ಳೆ ಆಗ್ತದೆ. ಬೆಳಗ್ಗೆ ಮುಂಚೆ ಬಿಸಿ ಬಿಸಿ ನಮ್ಮ ಭಟ್ರು ಕೊಡ್ತಾರೆ, ಅದು ತಿನ್ಲಿಕ್ಕೆ ಭಾರಿ ಖುಷಿ ಆಗ್ತದೆ. ಹಾಗೆ ಅಲ್ಲಿ ಹೋದ್ರ ಕೂಡಲೇ ಈಗ ಹೆಚ್ಚಿನವ್ರದ್ದು ಎಂತ ಅಂದರೆ ಡಿಸ್ಪೋಸಬಲ್ ಪ್ಲೇಟ್ ಎಲ್ಲ ಇರ್ತಾರೆ, ಇವ್ರದ್ದು ಹಾಗೆಂತ ಇಲ್ಲ. ಇವ್ರು ಎಂತ ಕೊಡೋದಿದ್ರು ಬಾಳೆ ಎಲೆಯಲ್ಲೇ ಕೊಡೋದು. ನೋಡಿ ಇದೇ ಮೂಡು ನಾನು ಎರಡು ತಗೊಂಡೆ, ಎರಡು ತಗೊಂಡು ಚಟ್ನಿ ಇತ್ತು. ಹಾಗೆ ತಿನ್ನಬೇಕಾದ್ರೆ ಭಟ್ರು ಬಂದು ಹೇಳಿದರು ಬಿಸಿ ಬಿಸಿ ಚಟ್ಟಂಬಡೆ ಉಂಟು ತಿನ್ಮಾರೆ ಅಂತ, ಅದು ಸಹ ತಿಂದೆ. ಇದನ್ನು ನೋಡಿ ಮುಂಡ್ಕನ್ನೋಲೆ ಇದನ್ನು ತಗೊಂಡು ಸ್ವಲ್ಪ ಬಿಸಿ ಎಲ್ಲ ಮಾಡಿ ಹೀಗೆ ರೌಂಡ್ ಮಾಡೋದು. ಈ ಹೋಟ್ಲ್ ಎಲ್ಲಿ ಬರ್ತದಂದರೆ ನಾವು ಹರಿಹರ ದೇವಸ್ಥಾನ ಹೋಗ್ತೇವಲ್ಲ, ಅದೇ ರೋಡಲ್ಲಿ ಮುಂದೆ ಬರ್ತದೆ. ಹಾಗೆ ಅಲ್ಲಿಂದ ಮನೆಗೆ ಬಂದು ನವರಾತ್ರಿ ಅಲ್ಲ, ಹಾಗೆ ದೇವರಿಗೆಲ್ಲ ಒಂದು ಪೂಜೆ ಮಾಡಿ, ನಮ್ಮ ಮನೆಯಲ್ಲಿ ಡೈಲಿ ದೇವರಿಗೆ ಪೂಜೆ ಇರ್ತದೆ, ನವರಾತ್ರಿಯಲ್ಲಿ ಒಂದು ಸ್ವಲ್ಪ ಜಾಸ್ತಿ. ಹಾಗೆ ದೇವರಿಗೆಲ್ಲ ಪೂಜೆ ಮಾಡಿದೆ. ದೇವರಿಗೆಲ್ಲ ಪೂಜೆ ಮಾಡಿ ನೆಕ್ಸ್ಟ್ ಇವತ್ತು ಶನಿವಾರ ಆದ್ದರಿಂದ ನಮ್ಮ ಸಾಲಿಗ್ರಾಮದಲ್ಲಿ ನರಸಿಂಹ ದೇವಸ್ಥಾನ ಅಲ್ಲಿಗೆ ಹೋಗುವುದೊಂದು ವಾಡಿಕೆ. ಹಾಗೆ ನರಸಿಂಹ ದೇವಸ್ಥಾನಕ್ಕೆ ನಾನು ಹೊರಟೆ ಸಾಲಿಗ್ರಾಮಕ್ಕೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಯಾವುದೇ ದೇವಸ್ಥಾನಕ್ಕೆ ಹೋಗೋದಾದರೆ ಕಾಲು ತೊಳ್ಕೊಂಡು ದೇವಸ್ಥಾನದ ಒಳಗೆ ಹೋಗಬೇಕು, ಇದು ನೀವು ನೆನಪಿನಲ್ಲಿಟ್ಕೊಳ್ಳಿ. ಇವತ್ತು ಶನಿವಾರ ಆದ್ದರಿಂದ ದೇವಸ್ಥಾನದಲ್ಲಿ ಸ್ವಲ್ಪ ಜನ ಜಾಸ್ತಿ. ಹಾಗೆ ನಾನು ಹೋಗುವಾಗ ನಾರ್ಮಲ್ ಜನ ಇದ್ದರು, ಸ್ವಲ್ಪ ಬೇಗ ಆದ್ದರಿಂದ ಜನ ನಾರ್ಮಲ್ ಎಲ್ಲ ಇದ್ದರು. ಹಾಗೆ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಹೊರಗೆ ಬಂದೆ. ನರಸಿಂಹ ದೇವಸ್ಥಾನದ ಎದುರುಗಡೆಯೇ ನಮ್ಮ ಹನುಮಂತನ ದೇವಸ್ಥಾನ ಇದೆ. ಹಾಗೆ ಅಲ್ಲಿಗೆ ಹೋಗುವುದು, ಈ ದೇವಸ್ಥಾನ ಆದ ನಂತರ ಹನುಮಂತನ ದೇವಸ್ಥಾನಕ್ಕೆ ಹೋಗುವುದು ವಾಡಿಕೆ. ಹಾಗೆ ಅಲ್ಲಿ ಹೋಗಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು ದೇವ್ರ ಹತ್ರ ಎಲ್ಲ ಪ್ರಾರ್ಥನೆ ಮಾಡಿ ಹಗುರ ಮನೆ ಕಡೆ ಹೊರಟೆ. ಮನೆಗೆ ಬಂದು ನೋಡುವಾಗ ಇಲ್ಲಿ ಹೈವೇ ಸಿಕ್ಸ್ಟಿ ಸಿಕ್ಸ್ ಅಲ್ಲ ನಮ್ಮದು ಎನ್ ಎಚ್, ಅಲ್ಲಿದ್ದು ಈಗ ತೆಕ್ಕಟ್ಟೆಯಲ್ಲಿ ಸರ್ವಿಸ್ ರೋಡ್ ಮತ್ತು ಮೋರಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮದು ಎಕ್ವೈರ್ ಮಾಡಿದ ಹಳೆ ಮನೆ ಅಲ್ಲ, ಅದರದ್ದು ಫ್ರಂಟ್ ಪೋರ್ಷನ್ ಸ್ವಲ್ಪ ತಕ್ಕೊಡಿ ಅಂತ ಹೇಳಿದರು. ಹಾಗೆ ನಮ್ಮದು ಹೈವೇ ಸೈಡಲ್ಲಿ ನಮ್ಮದು ಸೇರಿಸಿ ಯಾರೆಲ್ಲ ಇದ್ದಾರೆ, ಇದು ನೋಡಿ ನಮ್ಮದು ಸಂತೋಷ್ ಅಣ್ಣನ ಮಿಲ್ಲ, ರಮೇಶ್ ಅಣ್ಣ, ರಾಮಚಂದ್ರ ಅಣ್ಣ, ವೆಂಕಟೇಶ್ ಅಣ್ಣ ಎಲ್ಲರೂ ಸಹ ಇದನ್ನು ಅವ್ರದ್ದು ಪೋರ್ಷನ್ ಎಲ್ಲ ಕಟ್ ಮಾಡಿ ಕೊಡಬೇಕಂತ ಹೇಳಿದರು. ಹಾಗೆ ಶನಿವಾರ ಆದ್ದರಿಂದ ನಮ್ಮದು ವಾರದ ಭಜನೆ, ವಾರದ ಭಜನೆ ಈ ಸತಿ ನಮ್ಮ ಶಾಲಿನಕ್ಕ ಮತ್ತು ಅಚ್ಯುತ್ ಪಡಿಯಾರ್ ಅವ್ರದ್ದು. ಹಾಗೆ ನಮ್ಮ ಭಜನೆಯನ್ನು ಒಳ್ಳೆ ರೀತಿಯಲ್ಲಿ ನಾವು ಪೂರೈಸ್ತೀವಿ ಇವತ್ತು.
The next day.
ಭಾನುವಾರ ಬೆಳಿಗ್ಗೆ T N Prabhu sir call ಮಾಡಿದ್ರು, ಲಾಸ್ಟ್ ವಿಡಿಯೋ ನೋಡಿ ನಿಂದು ಟೈರ್ ರಿಪೇರಿ ಅವ ಇದ್ನ ಮಾರೆ ಅಂತ.
ಭಾನುವಾರ ಆದ್ರಿಂದ ಅವ ರಜೆಯಲ್ಲಿದ್ದ.
ಮತ್ತೆ ಬಂದು ನೋಡುವಾಗ ಅವ್ರ ಟೈರ್ ಪ್ಯಾಚ್ ಆಗಿತ್ತು. ಹಾಗೆ ಮತ್ತೆ ರಿಸ್ಕ್ ಬೇಡ ಅಂತ ನಾವು ಸ್ಟೆಪ್ನಿಯನ್ನು ಅದಕ್ಕೆ ಹಾಕ್ತೆ, ಅದ್ರದ್ದು ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಹಾಗೆ ಇಲ್ಲಿ ನಮ್ಮ ಕಣ್ಣುಕೆರೆಯಲ್ಲಿರುವ ಮಾರುತಿ ಶೋರೂಮಿಗೆ ಬಂದು ಕೇಳಿದಾಗ ಅವರು ಮಾಡಿಕೊಡುವ ಸರ್, ನೀವು ಗಾಡಿ ಇಡಿ ಅಂತ ಹೇಳಿದ್ರು. ಹಾಗೆ ಅಲ್ಲಿ ಬಂದು ನೋಡುವಾಗ ಅವರು ಪ್ಯಾಚ್ ಎಲ್ಲ ಚೆಕ್ ಮಾಡ್ತಿದ್ರು, ಎಲ್ಲೂ ಪ್ಯಾಚ್ ಇಲ್ಲ. ಮತ್ತೆ ನೋಡುವಾಗ ಅದು ಟೈರ್ ಇದು ವಾಲ್ವ್ ಇರುತ್ತಲ್ಲ, ಅದು ಕಟ್ಟಾಯಿತು ಅಂತ ಹೇಳಿದ್ರು. ಮತ್ತೆ ಹೇಗೆ ಅಂತ ನೋಡುವಾಗ ನಿನ್ನೆ ಕುಂದಾಪುರದಿಂದ ಬರುವಾಗ ಪೆಟ್ರೋಲ್ ಹಾಕಿ ಟೈರಿಗೆಲ್ಲ ಗಾಳಿ ಹಾಕಲಿಕ್ಕೆ ಹೋದ್ರಂತೆ ಸರ್. ಹಾಗೆ ಇಲ್ಲಿ ಹೊಸ ಹುಡುಗ ಆದ್ರಿಂದ ಅವನಿಗೆ ಅದು ಪ್ರೆಸ್ ಮಾಡಲಿಕ್ಕೆ ಗೊತ್ತಾಗಲಿಲ್ಲ ಟೈಯರ್ ಗಾಳಿ ಹಾಕೋದು. ಅದು ಪ್ರೆಸ್ ಮಾಡಿದ್ರಿಂದ ಆ ವಾಲ್ವ್ ಕಟ್ಟಾಗಿರ್ಬೋದು ಅಂತ ಅವ್ರು ಹೇಳಿದ್ರು. ನಮ್ಮ ಇವರು ಮೆಕ್ಯಾನಿಕ್ ಇದ್ರಲ್ಲ ಅವರು ಸಹ ಹಾಗೆ ಹೇಳಿದ್ರು, ಹೌದು ಸರ್ ಅಂತ. ಇದಕ್ಕಿಂತ ಗಮ್ಮತ್ತು ಅಂತಂದರೆ ಅವ್ರು ಇಷ್ಟು ಕೆಲಸಕ್ಕೆ ತಗೊಂಡಿದ್ದು ಮೂವತ್ತೇ ರೂಪಾಯಿ, ನಮ್ಗದು ಶಾಕ್ ಆಯಿತು. ಹಾಗೆ ಗಾಡಿ ನಾವೆಲ್ಲ ತಗೊಂಡು ಮನೆಗೆ ಬಂತು. ಮತ್ತು ಮನೆಗೆ ಬಂದಂತ ನೆನಪಾಯ್ತು, ಇವತ್ತು ನಮ್ಮ ಅಜ್ಜ ನಾಗೇಶ್ ಪೈಗಳ ಐದನೇ ವರ್ಷದ ಶ್ರಾದ್ದ ಕಾರ್ಯಕ್ರಮ ಉಂಟಂತ. ನಾನು ಮನೆಗೆ ಬರುವಾಗಲೇ ನಮ್ಮ ಪುರೋಹಿತ ಭಟ್ರ ಬಂದಿದ್ರು. ಬಂದಿದ್ರು ಆಲ್ಮೋಸ್ಟ್ ಸುಮಾರೆಲ್ಲ ಕೆಲಸ ಆಗಿತ್ತು. ನೀವು ನೋಡ್ಬೋದು, ಭಟ್ರು ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿತ್ತು. ಕೆಲಸ ಎಲ್ಲ ಆದ ನಂತರ ಊಟಕ್ಕೆ ಕೂತ್ಕೊಳ್ಬೇಕಲ್ಲ, ಎಲ್ಲ ಊಟ ಕೂತ್ಕೊಂಡು ಊಟ ಎಲ್ಲ ಮಾಡಿದರು. ಇಲ್ಲಿ ಊಟ ಮಾಡ್ತಿದ್ರಲ್ಲ ಇವರೇ ನಮ್ಮ ಸರ್, ಅವ್ರ ಭಟ್ರು ನಮ್ಮ ತಂದೆ, ನರ್ಮದಕ್ಕ ನಮ್ಮ ಅಕ್ಕನ ಮಗಳು ಮತ್ತು ಅಣ್ಣನ ಮಗ. ಹಾಗೆ ಅವರೆಲ್ಲ ಊಟ ಎಲ್ಲ ಆಗಿ ಅಕ್ಕ ನೋಡಿ ಅಕ್ಕ ಹೊರಟ್ರು ಮನೆಗೆ. ಆಯಿತು, ನೋಡಿದ್ರೊಳಗೆ ಎಲ್ಲ ಮಾತುಕತೆ ಎಲ್ಲ ಆಗಿ ಊಟ ಎಲ್ಲ ಆಗಿ ಅವ್ರು ಹೊರಟ್ರು ಉಡುಪಿಗೆ. ಇದರ ಸಂಜೆ ನಮಗೆ ಸಿದ್ದಾಪುರದ ದುರ್ಗಾ ಹೊನ್ನಮ್ಮ ದೇವಸ್ಥಾನ ಮೂಲಸ್ಥಾನ ಏನಿದೆ ಅದು ಕೆಳಪೇಟೆ ಅಂತ ಹೇಳ್ತಾರೆ, ಅಲ್ಲೇ ಭಜನೆ ಇತ್ತು. ಇವತ್ತೆರಡೇ ಕರು ವಿಶ್ವಾಸಣ್ಣನ ಮರದ ಮತ್ತು ನಮ್ಮ ಅನುಪಂದು ಹೊಸ ಟಾಟಾ ಕರ್ವ್ ಇ ವಿ ತಗೊಂಡು ನಾವು ಸಿದ್ದಾಪುರಕ್ಕೆ ಹೊರಡ್ತು. ಈ ಟಾಟಾ ಕರ್ವ್ನ ಬಗ್ಗೆ ನಿಮಗೆ ಡೆಡಿಕೇಟೆಡ್ ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಅದ್ರ ಬಗ್ಗೆ ಫುಲ್ ವಿಡಿಯೋ ಮಾಡಿ ಹಾಕ್ತೇನೆ. ಯೂಟ್ಯೂಬಲ್ಲಿ ಇದೆ, ಬಟ್ ನಾನು ಮಾಡಬೇಕಾದ್ರೆ ಹೇಳಿ, ಕಮೆಂಟ್ ಮಾಡಿ, ನಾನು ಮಾಡ್ತೇನೆ. ಇದೇ ನಮ್ಮ ದುರ್ಗಾ ಹೊನ್ನಮ್ಮ ದೇವಸ್ಥಾನ. ಇದು ಸಂಪೂರ್ಣ ಶಿಲಾಮಯ ದೇವಸ್ಥಾನ. ಇದು ಮೂಲಸ್ಥಾನ. ಇಲ್ಲಿ ಎರಡು ದುರ್ಗಾ ಹೊನ್ನಮ್ಮ ಇದೆ. ಇದು ಮೂಲಸ್ಥಾನ, ಮೇಲ್ಪೇಟೆಯಲ್ಲಿ ಇನ್ನೊಂದಿದೆ. ದೇವಸ್ಥಾನಕ್ಕೆ ಬಂದು ದೇವರಿಗೆ ಸುತ್ತಾಕಿ ನಮಸ್ಕಾರ ಹಾಕಿ ಕಾಫಿ ರೆಡಿ ಮಾಡಿದರು. ಕಾಫಿಗೆ ಪಾವು ಭಾಜಿ ಮತ್ತು ಒಂದು ಸ್ವೀಟ್ ಮತ್ತು ಕಾಫಿ. ಭಜನೆ ಪ್ರೋಗ್ರಾಮ್ ಎಲ್ಲ ಭಾರಿ ಒಳ್ಳೆಯದಾಗಿ ಆಯಿತು. ಮತ್ತು ಭಜನೆ ಆದ ನಂತರ ದೇವರಿಗೆ ಆರತಿ. ಈ ನವರಾತ್ರಿಯಲ್ಲಿ ದೇವರು ನಿಮ್ಮೆಲ್ಲರಿಗೂ ಆಯುರ ಆರೋಗ್ಯ ಎಲ್ಲ ಕೊಟ್ಟು ಚೆನ್ನಾಗಿಡಲಿ. ಇಲ್ಲಿಗೆ ಈ ವ್ಲಾಗ್ ಮುಗಿಸುವ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.